ಬೇಕಾದಾಗ ಬೊಕ್ಕೆ ಸನ್ಮಾನ, ಇಲ್ಲದೆ ಹೋದ್ರೆ ನಿರ್ಲಕ್ಷ್ಯದ ಅವಮಾನ. ಸರ್ಕಾರದ ಮಟ್ಟದಲ್ಲೂ ಕೂಡ ಇಂಥದ್ದೊಂದು ಬೆಳವಣಿಗೆಗಳು ಸಾಮಾನ್ಯವಾಗಿ ನಡೀತಾನೆ ಇರ್ತವೆ. ಇದೀಗ Nagamohandas ಅವರ ವಿಚಾರಣಾ ಆಯೋಗದ ವಿಚಾರದಲ್ಲೂ ಕೂಡ ಇದೇ ರೀತಿಯ ಬೇಕಾದಾಗ ಬಳಸ್ಕೊಂಡು ಬೇಡದೇ ಇದ್ದಾಗ ಕೈ ಬಿಡುವಂತ ಕೆಲಸವನ್ನ ಸರ್ಕಾರ ಮಾಡ್ತಾ ಅನ್ನುವಂಥ ಅನುಮಾನಗಳು, ಪ್ರಶ್ನೆಗಳನ್ನ ಹುಟ್ಟು ಹಾಕುವಂತೆ ಮಾಡಿದೆ. ಇದೀಗ ಬಿಬಿಎಂಪಿಯಲ್ಲಿ ಆಗಿರುವಂತಹ ಹಗರಣಗಳ ಪತ್ತೆ ಹಚ್ಚೋದಕ್ಕೆ ಅಂತ ಹೇಳಿ ಮುಖ್ಯಮಂತ್ರಿ Siddaramaiah ನವರ ಸರ್ಕಾರ ಗೌರವಾನ್ವಿತ ನ್ಯಾಯಮೂರ್ತಿ ಎಚ್ ಎನ್ Nagamohandas ಅವರ ಏಕಸದಸ್ಯ ವಿಚಾರಣಾ ಆಯೋಗವನ್ನ ಕಳೆದ ವರ್ಷ ನೇಮಕವನ್ನ ಮಾಡಿತ್ತು. ಆ ವಿಚಾರಣಾ ಆಯೋಗ ಬಿಬಿಎಂಪಿ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ, ಬಿಜೆಪಿ ಕಾಲದ ಫೋರ್ಟಿ ಪರ್ಸೆಂಟ್ ಕಮಿಷನ್ ಆರೋಪಗಳಿಗೆ ಸಂಬಂಧಪಟ್ಟ ಹಾಗೆ ತನ್ನ ತನಿಖಾ ವರದಿಯನ್ನ ಸರ್ಕಾರಕ್ಕೆ ಆಗಸ್ಟ್ ಮೂವತ್ತನೇ ತಾರೀಕು ಸಬ್ಮಿಟ್ ಅನ್ನ ಮಾಡಿದೆ. ಅದಾದ ಬಳಿಕ ಒಂದು ತಿಂಗಳ ಕಾಲಾವಕಾಶವನ್ನ ವಿಚಾರಣಾ ಆಯೋಗ Nagamohandas ಅವರ ನೇತೃತ್ವದಲ್ಲಿ ಅವಕಾಶವನ್ನ ಸರ್ಕಾರಕ್ಕೆ ಕೇಳಿತ್ತು. ಆದರೆ ಸರ್ಕಾರ ಯಾವುದೇ ರೀತಿಯ ಮುನ್ಸೂಚನೆಗಳನ್ನ ಕೊಡದೇನೆ, ಪೂರ್ವ ಅನುಮತಿಯನ್ನ ಕೊಡದೇನೆ, ಯಾವುದೇ ರೀತಿಯ ಪತ್ರವ್ಯವಹಾರವನ್ನು ಕೂಡ ಕೊಡದೇನೆ ಏಕಾಏಕಿ ಸಿಬ್ಬಂದಿ ಮತ್ತು ಅಧಿಕಾರಿಗಳನ್ನ ಹಿಂಪಡೆದುಕೊಂಡಿದೆ. ಇದೇ ಕಾರಣಕ್ಕೋಸ್ಕರ ಇದೀಗ ಗೌರವಾನ್ವಿತ ನ್ಯಾಯಮೂರ್ತಿಗಳಾದಂಥ Nagamohandas ಅವರು ಕೂಡ ಸಾಕಷ್ಟು ಬೇಸರಗೊಂಡಿದ್ದಾರೆ. ಸರ್ಕಾರದ ಮಟ್ಟದಲ್ಲಿ ಒಂದು ವಿಚಾರಣಾ ಆಯೋಗವನ್ನ ನೇಮಕ ಮಾಡಿದ ತಕ್ಷಣ ಅದಕ್ಕೆ ಬೇಕಾದಂತಹ ಪೂರಕವಾದಂತಹ ಪತ್ರ ವ್ಯವಹಾರವನ್ನ ಮತ್ತು ಸೂಕ್ತ ಸಂದರ್ಭದ ಗೌರವವನ್ನು ಕೂಡ ಕೊಡಬೇಕಾದಂತಹ ಕರ್ತವ್ಯ ಸರ್ಕಾರದಾಗಿರುತ್ತೆ. ಆದ್ರೆ ಇದೀಗ ಏಕಾಏಕಿ ಈ ರೀತಿ ತಮ್ಮದೇ ಕಚೇರಿಯ ಸಿಬ್ಬಂದಿಗಳನ್ನ ಅಥವಾ ತಮ್ಮ ವಾಹನದ ಸಿಬ್ಬಂದಿಯನ್ನ ವಾಪಸ್ ಪಡೆದ ಕ್ರಮದ ಬಗ್ಗೆ Nagamohandas ಅವರು ಸಾಕಷ್ಟು ಬೇಸರವನ್ನು ವ್ಯಕ್ತಪಡಿಸಿ ಸರ್ಕಾರಕ್ಕೆ ಪತ್ರವನ್ನು ಬರೆದಿದ್ದಾರೆ. ಇಪ್ಪತ್ಮೂರನೇ ತಾರೀಕು, ಸೆಪ್ಟೆಂಬರ್ ಇಪ್ಪತ್ಮೂರನೇ ತಾರೀಕು ನಾವು ನಮ್ಮ ಕರ್ತವ್ಯವನ್ನ ಇಲ್ಲಿಗೆ ಸ್ಥಗಿತಗೊಳಿಸ್ತಾ ಇದ್ದೀವಿ ಅಂತ ಹೇಳಿ ಏಕಾಏಕಿ ಅವರು ಕೂಡ ಸರ್ಕಾರಕ್ಕೆ ಪತ್ರ ಬರೆದು ಸಂಪೂರ್ಣವಾಗಿ ವಿಚಾರಣಾ ಆಯೋಗದ ಕಚೇರಿಯನ್ನ ಖಾಲಿ ಮಾಡಿಕೊಂಡು ವಾಪಸ್ ತೆರಳಿದ್ದಾರೆ. ಸರ್ಕಾರದ ಮಟ್ಟದಲ್ಲಿ Nagamohandas ಅವರ ನೇಮಕ ಆದಂತಹ ಸಂದರ್ಭದಲ್ಲಿ ಸರ್ಕಾರ ಸಾಕಷ್ಟು ಅವ್ರನ್ನ ಬರಮಾಡಿಕೊಳ್ಳುವಂತ ಕೆಲಸವನ್ನ ಮಾಡಿತ್ತು. ಫೋರ್ಟಿ ಪರ್ಸೆಂಟ್ ಕಮಿಷನ್ಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ದಾಖಲೆಗಳನ್ನ ಈ ವಿಚಾರಣಾ ಆಯೋಗ ಹೊರತರುತ್ತೆ ಅನ್ನುವಂಥ ನಿರೀಕ್ಷೆಯನ್ನು ಇಟ್ಕೊಂಡಿದ್ದ ಸರ್ಕಾರ ಆ ವರದಿಯನ್ನ ಪಡೆದುಕೊಂಡ ತಕ್ಷಣ ಒಂದು ರೀತಿಯಲ್ಲಿ ಕಬ್ಬಿನ ಜಲ್ಲೆಯನ್ನ ಬಿಸಾಡಿದ ರೀತಿಯಲ್ಲಿ ಬಿಸಾಡ್ತಾ ಅನ್ನುವಂಥ ಅನುಮಾನಗಳು ಮತ್ತು ಪ್ರಶ್ನೆಗಳು ಇದೀಗ ಮೂಡ್ತಾ ಇದ್ದಾವೆ. ಒಬ್ಬ ಗೌರವಾನ್ವಿತ ನ್ಯಾಯಮೂರ್ತಿಗಳನ್ನ ಈ ರೀತಿ ವಿಚಾರಣಾ ಆಯೋಗವನ್ನ ನೇಮಕ ಮಾಡಿ ಯಾವುದೇ ರೀತಿಯ ಪತ್ರ ವ್ಯವಹಾರನ ಮಾಡದೇನೆ ಸಿಬ್ಬಂದಿಗಳನ್ನ, ಅಧಿಕಾರಿಗಳನ್ನ ಏಕಾಏಕಿ ಹಿಂಪಡೆದಂತಹ ಸರ್ಕಾರದ ಕ್ರಮ ವಿರುದ್ಧ ಇದೀಗ ಸಾಕಷ್ಟು ಟೀಕೆ ಟಿಪ್ಪಣಿಗಳು ಕೇಳಿ ಬರ್ತಾ ಇದ್ದಾವೆ. ಕ್ಯಾಮರಾ ಪರ್ಸನ್ ಬಾಲಾಜಿ ಜೊತೆ ಪ್ರಸನ್ನ ಗಾಂವ್ಕರ್, ಟಿವಿ ನೈನ್, ಬೆಂಗಳೂರು.